ನೀವು ನಿಮ್ಮ ಮೆದುಳಿನಲ್ಲಿ ಸ್ವಲ್ಪ ಫೋಟೋಗ್ರಾಫಿಕ್ ಮೆಮೊರಿ ಇದೆ ಎಂದು ಹೇಳುತ್ತೀರಾ? ಇಲ್ಲ ಇಲ್ಲ, ಏನೂ ಇಲ್ಲ. ನೀವು ಈ ಎಲ್ಲಾ ಪುಸ್ತಕಗಳನ್ನು ಓದುವಾಗ ನೀವು ಎಪ್ಪತ್ಮೂರನೇ ಪುಟವನ್ನು ಹೇಳಬಹುದಾ? ನಾನು ಸಾಮಾನ್ಯವಾಗಿ ಅಷ್ಟಾಗಿ ನನ್ನನ್ನು ಗೂಡು ಮಾಡುತ್ತಿಲ್ಲ. ಲೆಕ್ಚರ್ಗಾಗಿ ಇದು ಕಷ್ಟದ ಭಾಗವಾಗುತ್ತದೆ. ನಾನು ಲೆಕ್ಚರ್ ಮಾಡಬಹುದು, ಆದರೆ ಇದನ್ನು ಮಾಡಿದರೆ ಉತ್ತಮ. ಇದು ಕಷ್ಟದ ಭಾಗ. ನಾನು ಇಪ್ಪತ್ತು ನಿಮಿಷಗಳ ಕಾಲ ಕೂರಿ ಕಣ್ಣುಗಳನ್ನು ಮುಚ್ಚಿ ಮುಖ್ಯ ವಿಷಯವೇನು ಎಂಬುದನ್ನು ಆಲೋಚಿಸುತ್ತೇನೆ. ಯಾವಾಗಲೂ ಒಂದು ಪ್ರಶ್ನೆ ಇರುತ್ತದೆ. ಆ ಪ್ರಶ್ನೆ ಏನು? ನಾನು ಈ ಉಪನ್ಯಾಸದಲ್ಲಿ ಮಾತನಾಡಲು ಪ್ರಯತ್ನಿಸುತ್ತಿದ್ದೇನೆ, ನಂತರ ನಾನು ಇದಕ್ಕೆ ಸಂಬಂಧಿಸಿದ ಮಾರ್ಗವನ್ನು ಕಂಡುಹಿಡಿಯುತ್ತೇನೆ. ಇದು ಹಾಗೇ ಇಲ್ಲಿದೆ, ವಾದ ಇಲ್ಲಿದೆ, ಮೊದಲ ಪಾಯಿಂಟ್ ಇಲ್ಲಿದೆ, ಎರಡನೇ ಪಾಯಿಂಟ್ ಇಲ್ಲಿದೆ, ಮೂರನೇ ಪಾಯಿಂಟ್ ಮತ್ತು ಇದರಿಂದ ಹಲವು ಶಾಖೆಗಳಿರುವ ಸಾಧ್ಯತೆಗಳಿವೆ. ಮತ್ತು ಪ್ರತಿಯೊಂದು ಪಾಯಿಂಟ್ನೊಂದಿಗೆ ನಾನು ಸಾಮಾನ್ಯವಾಗಿ ಕತೆಗಳ ಮತ್ತು ತತ್ವಗಳನ್ನು ಸಂಗ್ರಹಿಸುತ್ತೇನೆ, ಅದನ್ನು ಬಳಸಿಕೊಂಡು ನನ್ನ ವಾದವನ್ನು ದೃಢಪಡಿಸಲು ಮತ್ತು ಆಸಕ್ತಿದಾಯಕವಾಗಿಸಲು. ಇದು ಶ್ರದ್ಧೆ ಕಲ್ಲು ಎಂಬ ತಂತ್ರ ಎಂದು ಕರೆಯಲಾಗುತ್ತದೆ. ಇದನ್ನು ಶತಮಾನಗಳಿಂದ ಜನರು ಬಳಸುತ್ತಿದ್ದಾರೆ. ನೀವು ಏನು ಮಾಡುವುದೆಂದರೆ ನೀವು ಕುಳಿತು ನೀವು ನಿಮಗೆ ಗೊತ್ತಿರುವ ಊಹಿಸುವಂತಹ ಒಂದು ಸ್ಥಳವನ್ನು ಕಲ್ಪಿಸುತ್ತೀರಿ. ಅದು ಒಂದು ಜಾಗ, ಮನೆ ಅಥವಾ ಇಂತಹದರಂತೆ ಇರಬಹುದು. ನಂತರ ನೀವು ನೀವು ನೆನೆಸುವ ವಿಷಯಗಳನ್ನು ಆ ಸ್ಥಳದಲ್ಲಿ ಇಡಬಹುದು. ನೀವು ಆ ಮನೆಯೊಳಗೆ ನಡೆಯುತ್ತಾ ನಿಮ್ಮ ನೆನಪಾದ ಸಂಗತಿಗಳನ್ನು ಮನೆಯ ವಿಭಿನ್ನ ಸ್ಥಳಗಳಲ್ಲಿ ಇಡಬಹುದು. ಆದರೆ ನೀವು ನಿಮ್ಮ ನೆನಪನ್ನು ಚಿತ್ರದಲ್ಲಿ ಒದಗಿಸಬೇಕು. ನಂತರ ನೀವು ಆ ಮನೆಯೊಳಗೆ ನಡೆಯಬಹುದು ಹಾಗೂ ನೀವು ಏನನ್ನು ನೆನೆಸಲು ಪ್ರಯತ್ನಿಸುತ್ತಿದ್ದೀರೋ ಅದನ್ನು ಕಂಡುಹಿಡಿಯಲು ವಸ್ತುಗಳನ್ನು ಎತ್ತಬಹುದು. ನಾನು ಈ ತತ್ವವನ್ನು ಬಳಸಿಕೊಂಡು ಹೀಗೆ ಮಾಡುತ್ತೇನೆ. ಈ ಕತೆ ನನ್ನ ಕೆಲವು ಭಾಗಗಳನ್ನು ಗೊತ್ತಾಗಿದೆ. ನಾನು ಅದಕ್ಕೆ ಹೊಸ ಹೊಸ ಭಾಗಗಳನ್ನು ಸೇರಿಸುತ್ತಾ ಇದ್ದೇನೆ ಮತ್ತು ಕೆಲ ಏಳುಗಳು ಬದಲಾಯಿಸುತ್ತಾ ಹೋಗುತ್ತೇನೆ. ಹಾಗಾಗಿ ನಾನು ವಿಷಯಗಳನ್ನು ನೆನೆಸಿಕೊಳ್ಳುತ್ತೇನೆ. ಇದುವರೆಗೆ ಇದು ಅಧ್ಯಯನಕ್ಕೆ ಬಹಳ ಉಪಯುಕ್ತವಾದ ಸಲಹೆ. ನೀವು ಓದುತ್ತಿರುವಾಗ ನೀವು ಏನು ಅಧ್ಯಯನ ಮಾಡಬೇಕು ಎಂಬುದನ್ನು ನೆನೆಸಿಕೊಳ್ಳಬೇಕು. ನೀವು ಓದುವಾಗ ನೀವು ಓದಿದ ವಿಷಯವನ್ನು ಬರೆಯಬೇಕು. ಉದಾಹರಣೆಗೆ, ನೀವು ಒಂದು ಪ್ಯಾರಾಗ್ರಾಫ್ ಓದಿದ ನಂತರ ಪುಸ್ತಕವನ್ನು ಮುಚ್ಚಿ ನೀವು ನೆನೆಸಿದದ್ದನ್ನು ಬರೆಯಿರಿ. ಅಥವಾ ನೀವು ಒಂದು ಅಧ್ಯಾಯ ಓದಿದ ನಂತರ ಪುಸ್ತಕವನ್ನು ಮುಚ್ಚಿ ನೀವು ನೆನೆಸಿದದ್ದನ್ನು ಬರೆಯಿರಿ. ಇಲ್ಲದಿದ್ದರೆ ಕನಿಷ್ಠ ನೀವು ಕುಳಿತುಕೊಳ್ಳಿ. ಇಲ್ಲಿ ನೀವು ನೆನೆಸಲು ಪ್ರಯತ್ನಿಸುತ್ತೀರಿ, ಏಕೆಂದರೆ ನೆನೆಸುವ ವಿಧಾನವು ನೆನೆಸುವ ಅಭ್ಯಾಸ ಮಾಡುವ ಮೂಲಕವೇ ಆಗುತ್ತದೆ. ಒಳ್ಳೆಯದಾಗಿದೆ. ನೀವು ಓದುತ್ತಿದ್ದರೆ ಮತ್ತು ಅದನ್ನು ಸಂಭಾಷಣೆಯಲ್ಲಿ ಬಳಸಬೇಕಾದರೆ ನೀವು ಓದುತ್ತಿರುವುದನ್ನು ಕುರಿತು ಯೋಚಿಸಬೇಕು. ನೀವು ಅದನ್ನು ನಿಮ್ಮ ಶಬ್ದಗಳಲ್ಲಿ ವರ್ಗಾವಣೆ ಮಾಡಬೇಕು. ಪುಸ್ತಕವನ್ನು ಮುಚ್ಚುವುದು ಅಥವಾ ನೀವು ಈಗಾಗಲೇ ಪರಿಹಾರ ಕಂಡುಬರಿಸಲು ಪ್ರಯತ್ನಿಸುತ್ತಿರುವ ಸಮಸ್ಯೆಯೊಂದರೊಂದಿಗೆ ಅದನ್ನು ಸಂಪರ್ಕಿಸುವುದು ಸಹ ಸಹಾಯಕವಾಗಬಹುದು. ನೀವು ಆ ಜ್ಞಾನವನ್ನು ತೆಗೆದುಕೊಳ್ಳಬೇಕು ಮತ್ತು ಅದನ್ನು ನಿಮ್ಮದೇ ಆದದ್ದಾಗಿಸುತ್ತದೆ. ಅಂದರೆ ಇದು ನೀವು ಜಗತ್ತನ್ನು ನೋಡಿ ಅದನ್ನು ಬದಲಾಯಿಸುತ್ತದೆ ಮತ್ತು ಇದು ನೀವು ನೋಡುವ ಶ್ರೇಣಿಯಲ್ಲೂ ಬದಲಾವಣೆ ಉಂಟುಮಾಡುತ್ತದೆ.
ನೀವು ಮುಂದಿನ ಬಾರಿ ಮಾತುಕತೆ ನಡೆಸುವಾಗ ಅದನ್ನು ಮುಂಚಿನ ರೀತಿಯಲ್ಲಿಯೇ ಅಲ್ಲ, ಹೊಸ ರೀತಿಯಲ್ಲಿ ನಡೆಸಬೇಕೆಂದು ಯೋಚಿಸಿ. ಕೇವಲ ಓದಲು ಸಾಕಾಗುವುದಿಲ್ಲ, ನೀವು ಓದಿ, ಯೋಚಿಸಿ ಮತ್ತು ನೆನೆಸಬೇಕಾಗಿದೆ. ನೆನೆಸುವ ಕ್ರಿಯೆ ಮಾತ್ರವೇ ನಿಮ್ಮಲ್ಲಿ ನೆನಪನ್ನು ತರುತ್ತದೆ. ನೆನೆಸುವ ಕ್ರಿಯೆ ಮೂಲಕ ನೀವು ಆ ವಿಷಯವನ್ನು ಸುಲಭವಾಗಿ ಒದಗಿಸಬಹುದು. ಈ ಕೋರ್ಸ್ನಲ್ಲಿ ಮತ್ತು ಬೇರೆಯ ಎಲ್ಲಾ ಕೋರ್ಸ್ಗಳಲ್ಲಿ ವಿದ್ಯಾರ್ಥಿಗಳಾಗಿ ನೀವು ಬಳಸಬಹುದಾದ ಒಂದೇ ದೊಡ್ಡ ಸಲಹೆ ಎಂದರೆ ಕೆಲಸಕ್ಕೆ ಪ್ಲಾನ್ ರೂಪಿಸುವುದು. ನೀವು ನಿಮ್ಮ ವಿಶ್ವವಿದ್ಯಾಲಯದ ಜೀವನವನ್ನು ಸಂಪೂರ್ಣ ಕಾಲದ ಉದ್ಯೋಗವಂತೆ ತೆಗೆದುಕೊಂಡರೆ ನೀವು ಯಶಸ್ವಿಯಾಗಲು ಹೆಚ್ಚು ಸಾಧ್ಯತೆ ಇದೆ. ಉದಾಹರಣೆಗೆ, ನೀವು ಇಂದು ಅಥವಾ ನಾಳೆ ಎರಡು ಅಥವಾ ಮೂರು ಗಂಟೆಗಳ ಕಾಲ ಕೂರಿದರೂ ಮತ್ತು ನಿಮ್ಮ ಅಧ್ಯಯನಕ್ಕೆ ಒಂದು ತಂತ್ರ ಮತ್ತು ಎಲ್ಲಾ ನಿಯಮಿತ ಕೆಲಸಗಳ ದಿನಾಂಕಗಳ ಪಟ್ಟಿ ಸೇರಿಸಿದ ಗೂಗಲ್ ಕ್ಯಾಲೆಂಡರ್ ಅಥವಾ ನೀವು ಬಳಸುವ ಯಾವುದೇ ಶೆಡ್ಯೂಲರ್ನಲ್ಲಿ ತುಂಬಿದ್ದರೆ, ನೀವು ದಿನಕ್ಕೆ ಹತ್ತು ಗಂಟೆಗಳ ಕಾಲ ಹತಾಶೆಯಿಂದ ಓದಬೇಕಾದ ಪರಿಸ್ಥಿತಿಗೆ ಒಳಗಾಗುವುದಿಲ್ಲ. ನೀವು ತಿಳಿದಿರಬಹುದಾದದ್ದು ಇದು ತುಂಬಾ ಮುಖ್ಯವಾದ ಪರೀಕ್ಷೆ. ಆದರೆ ಈ ರೀತಿಯಲ್ಲಿ ಓದುತ್ತಿರುವುದು ತುಂಬಾ ಫಲಕಾರಿಯಲ್ಲ. ಮೊದಲನೆಯದಾಗಿ, ಹತ್ತು ಗಂಟೆಗಳ ಕಾಲ ಓದುತ್ತಿದ್ದಾರೆ ಎಂದು ಹೇಳುವವರು ನಿಜವಾಗಿ ಹತ್ತು ಗಂಟೆಗಳ ಕಾಲ ಓದುತ್ತಿಲ್ಲ, ಏಕೆಂದರೆ ನಾನು ಹತ್ತು ಗಂಟೆಗಳ ಕಾಲ ಓದಲು ಸಾಧ್ಯವಾಗುತ್ತಿಲ್ಲ, ನನಗೆ ಅಷ್ಟು ಸಮಯ ಕೇಂದ್ರೀಕೃತವಾಗಲು ಸಾಧ್ಯವಿಲ್ಲ. ನಾನು ಮೂರು ಗಂಟೆಗಳ ಕಾಲವೇ ತೀವ್ರವಾಗಿ ಓದುತ್ತೇನೆ, ನಂತರ ನಾನು ತುಂಬಾ ಕಳೆದು ಹೋಗುತ್ತೇನೆ. ಹಾಗೆಯೇ ನೀವು ಓದುತ್ತಾ, ನಂತರ ನಿದ್ರಿಸುತ್ತಾ, ಮತ್ತೆ ಓದುತ್ತಾ, ಮತ್ತೆ ನಿದ್ರಿಸುತ್ತಾ, ಈ ರೀತಿಯಾಗಿ ಏನಾದರೂ ಮಾಡಿದರೆ ಅದು ಬೇರೆ ರೀತಿಯೇ ಆಗುತ್ತದೆ. ನೀವು ಇದನ್ನು ಅತಿಯಾಗಿ ಅಲಂಕಾರಗೊಳಿಸಿದರೆ ನೀವು ಹೆಚ್ಚು ಸುಲಭವಾಗಿ ನೆನಪಿಡುತ್ತೀರಿ. ನೀವು ವಿಷಯವನ್ನು ನೆನೆಸಲು ಪ್ರಯತ್ನಿಸಿದಾಗ ಅದೆಲ್ಲವೂ ಹೆಚ್ಚು ಪರಿಣಾಮಕಾರಿಯಾಗಿದೆ. ಆದರೆ ಅದನ್ನು ಹೈಲೈಟ್ ಮಾಡುವುದರಿಂದ ಹೆಚ್ಚು ಪ್ರಯೋಜನವಾಗುವುದಿಲ್ಲ. ಪುಸ್ತಕವನ್ನು ಓದುವಾಗ ಪುಸ್ತಕವನ್ನು ಮುಚ್ಚಿ ನೀವು ಓದಿದುದನ್ನು ಸಾರಾಂಶವಾಗಿ ನೆನೆಸಿಕೊಳ್ಳುವುದು ಹೆಚ್ಚು ಉಪಯುಕ್ತವಾಗಿದೆ. ಅದಕ್ಕಾಗಿ ಪುಸ್ತಕವನ್ನು ಪುನಃ ತೆರೆಯಬೇಕಾಗಿಲ್ಲ.